ಬಾಲಿವುಡ್ ನಟಿ ಮತ್ತು ಮಾಡೆಲ್ poonam pandey ನಿಧನರಾಗಿದ್ದಾರೆ. ಫೆಬ್ರವರಿ ಎರಡರಂದು ಉತ್ತರ ಪ್ರದೇಶದ ತಮ್ಮ ನಿವಾಸದಲ್ಲಿ poonam pandey ವಿಧಿವಶರಾಗಿದ್ದಾರೆ. ಇವರಿಗೆ ಕೇವಲ ಮೂವತ್ತೆರಡು ವರ್ಷ ವಯಸ್ಸಾಗಿತ್ತು. ಗರ್ಭಕಂಠ ಕ್ಯಾನ್ಸರ್ನಿಂದಾಗಿ poonam pandey ಮೃತಪಟ್ಟಿದ್ದಾರೆ. ಪೂನಂ ಪಾಂಡೆಯ ಬಗ್ಗೆ ಮಾತಾಡೋದಾದ್ರೆ, ಇವರು ಬೇಕಂತಲೇ ವಿವಾದಗಳನ್ನ ಸೃಷ್ಟಿಸಿ ಲೈಮ್ಲೈಟ್ ಅಲ್ಲಿ ಇರ್ತಿದ್ರು. ವಿವಾದಗಳು ಯಾವಾಗಿಂದ ಇವರು ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಎರಡು ಸಾವಿರದ ಹನ್ನೊಂದರಿಂದ. ಎರಡು ಸಾವಿರದ ಹನ್ನೊಂದರ ಈಚೆಗೆ ಆದ ವಿವಾದಗಳ ಬಗ್ಗೆ ಬೆಳಕು ಚೆಲ್ಲೋದಾದ್ರೆ, ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ನಲ್ಲಿ ಭಾರತ ಕ್ರಿಕೆಟ್ ತಂಡ ಫೈನಲ್ಗೆ ತಲುಪಿತ್ತು. ಹೀಗಾಗಿ ಒಂದ್ ವೇಳೆ ಟೀಂ ಇಂಡಿಯಾ ಟ್ರೋಫಿ ಗೆದ್ರೆ ತಾನು ಬೆತ್ತಳಾಗುತ್ತೇನೆ ಅಂತ ಬೋಲ್ಡ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಟೈಮಲ್ಲಿ ಟೀಂ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದಿತ್ತು. ಆದ್ರೆ ಬಿ ಸಿ ಸಿ ಐ ಹೀಗೆ ಮಾಡಲು ಅನುಮತಿ ನೀಡದೇ ಇದ್ದ ಕಾರಣ poonam pandey ಬೆತ್ತಳಾಗ್ಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರು. ಇಲ್ಲಿಂದ ಪೂನಂ ಪಾಂಡೆಗೆ ಜನರು ಗುರುತಿಸೋಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು poonam pandey ಅಂದ್ರೆ ಬೋಲ್ಡ್ ಫೋಟೋ ಶೂಟ್ ಕೂಡ ನೆನಪಾಗುತ್ತೆ. ಪೂನಂ ತನ್ನ ಅರೆನಗ್ನ ಚಿತ್ರಗಳಿಂದಾನೂ ಸಾಕಷ್ಟು ವಿವಾದ ಎದುರು ಹಾಕೊಂಡಿದ್ರು. ಅಲ್ಲದೆ ಬಾತ್ರೂಮ್ ಸೀಕ್ರೆಟ್ಸ್ ಅನ್ನೋ ಸೀರೀಸ್ ಅನ್ನ ಕೂಡ ಶುರು ಮಾಡಿದ್ರು. ಆದ್ರೆ ಇದಕ್ಕೆ ತುಂಬಾ ಜನರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರಿಂದ ಈ ಸೀರೀಸ್ ಅನ್ನ ಬ್ಯಾನ್ ಮಾಡಲಾಯಿತು, ನಿರ್ಬಂಧಿಸಲಾಯಿತು. ಇನ್ನು ಪೂನಂ ಪಾಂಡೆಗೆ ಗೋವಾ ಅಂದ್ರೆ ಬಹಳ ಅಚ್ಚುಮೆಚ್ಚು. ಅವರು ಫ್ರೀ ಟೈಮ್ ಇದ್ರೆ ಸಾಕು, ಸಿಕ್ಕಿದ್ರೆ ಸಾಕು ಗೋವಾದಲ್ಲೇ ಹೆಚ್ಚು ಸಮಯ ಕಳೀತಾ ಇದ್ರು. ಒಂದ್ಸಲ ಗೋವಾದ ಚಾಪೋಲಿ ಡ್ಯಾಮ್ನಲ್ಲಿ ಒಂದು ವಿಡಿಯೋ ಶೂಟ್ ಮಾಡಿದ್ರು. ಅದು ತುಂಬಾ ಅಶ್ಲೀಲ ಮತ್ತು ಅಸಭ್ಯವಾಗಿದೆ ಅಂತ ಗೋವಾ ಜನರು, ಮಹಿಳೆಯರು ಸ್ಪೆಷಲ್ ಆಗಿ ಆರೋಪ ಮಾಡಿದ್ರು. ಹೀಗಾಗಿ ಈ ವಿಡಿಯೋಗೋಸ್ಕರ ಗೋವಾದಲ್ಲಿ ಇವರ ಮೇಲೆ ಎಫ್ I R ದಾಖಲಾಗಿತ್ತು. ಇದು ಕೂಡ ದೊಡ್ಡ ವಿವಾದವಾಗಿತ್ತು. ಇನ್ನು poonam pandey ಮದುವೆ ವಿಷಯದ ಬಗ್ಗೆ ಮಾತಾಡೋದಾದ್ರೆ, ಮದುವೆಯಾಗಿ ಕೇವಲ ಹತ್ತೇ ದಿನಕ್ಕೆ ತನ್ನ ಗಂಡನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು. ತನ್ನ ಕುಟುಂಬ ಮತ್ತು ಆಪ್ತರೊಂದಿಗೆ, ಆಪ್ತರ ಸಮ್ಮುಖದಲ್ಲಿ ಸ್ಯಾಮ್ ಬಾಂಬೆ ಜೊತೆ ಪೂನಂ ಮದುವೆ ಆಗಿದ್ರು. ಮದುವೆಯಾಗಿ ಹನಿಮೂನ್ಗೆ ಗೋವಾಗೆ ಹೋಗ್ತಿದ್ದ ಸಂದರ್ಭದಲ್ಲಿ ಇಬ್ಬರೂ ಕೂಡ ಗಲಾಟೆ ಮಾಡ್ಕೊಂಡಿದ್ರು. ಬರೀ ಗಲಾಟೆ ಅಲ್ಲ, ತನ್ನ ಪತಿ ಸ್ಯಾಮ್ ಬಾಂಬೆ ತನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಆ poonam pandey ಅವರು ಕೇಸ್ ದಾಖಲಿಸಿದ್ರು. ಇಂಥ ವ್ಯಕ್ತಿಯ ಜೊತೆ ನನಗೆ ಜೀವನ ನಡೆಸಲು ಆಗಲ್ಲ ಅಂತ ಹೇಳಿದ್ರು. ಹೀಗೆ ತಿಂಗಳು ಕಳೆಯೋದ್ರೊಳಗೆ ಇವರ ಮದುವೆ ಮುರಿದು ಬಿದ್ದಿತ್ತು. ಇಷ್ಟು ಮಾತ್ರವಲ್ಲ, ಇನ್ನೊಂದು ಕಾಂಟ್ರವರ್ಸಿ ಕೂಡ ಅವರಿಗೆ ಎದುರಾಗಿತ್ತು. ಇದು ಇವರು ಮಾಡ್ಕೊಂಡಿದ್ದಲ್ಲ. ಒಂದು ಫೋಟೋದಲ್ಲಿ ಪೂನಂ ಪಾಂಡೆಯನ್ನ ನಗ್ನಳಾಗಿ god of cricket Sachin Tendulkar ಅನ್ನ ದೇವರಂತೆ ಮತ್ತು ಪಾಕಿಸ್ತಾನಿ ಕ್ರಿಕೆಟಿಗನೊಬ್ಬ ಸಚಿನ್ ರನ್ನ ನಮಸ್ಕರಿಸುವಂತೆ ಒಂದು ಮಾರ್ಫ್ ಮಾಡಿದ ಫೋಟೋ ವೈರಲ್ ಆಗಿತ್ತು. ಈ ಫೋಟೋ ಕೋಲ್ಕತ್ತಾದಲ್ಲಿ ದೊಡ್ಡ ವಿವಾದ ಸೃಷ್ಟಿ ಮಾಡಿತ್ತು. ವಿಶೇಷವಾಗಿ ಮುಸ್ಲಿಮರು ತಮ್ಮ ಧಾರ್ಮಿಕ ಭಾವನೆಗಳಿಗೆ ಇವರು ಘಾಸಿಗೊಳಿಸಿದ್ದಾರೆ ಅಂತ ಆಕ್ರೋಶಗೊಂಡಿದ್ರು. ಹೀಗಾಗಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಖುದ್ದು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ಶಾಂತಗೊಳಿಸಿದ್ರು ಆವಾಗ. ಹೀಗಾಗಿ ಈ ಪತ್ರಿಕೆ poonam pandey ಮತ್ತು ಸಚಿನ್ ರನ್ನ ಕ್ಷಮೆಯಾಚಿಸಿತು. ಇನ್ನು ಕರಾವಳಿ ಬೆಡಗಿ ಬಾಲಿವುಡ್ ಚೆಲುವೆ ಶಿಲ್ಪಾ ಶೆಟ್ಟಿ ಗಂಡ ರಾಜ್ ಕುಂದ್ರಾ ಹೆಸರು ಕೂಡ Poonam Pandey ಜತೆ ಥಳಕು ಹಾಕೊಂಡಿತ್ತು. ರಾಜ್ ಕುಂದ್ರಾ ನನಗೆ ಮೋಸ ಮಾಡಿದ್ದಾರೆ ಅಂತ poonam pandey ಆರೋಪಿಸಿದ್ರು. ಅಶ್ಲೀಲ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಪೂನಂ ಪಾಂಡೆ ಪಡ್ಡೆ ಹೈಕ್ಳ ನಿದ್ದೆಗೆಡಿಸಿದ್ರು. ಹೀಗೆ ವಿವಾದಗಳು ಪೂನಂ ಪಾಂಡೆಯನ್ನ ಹಿಂಬಾಲಿಸ್ತಾನೆ ಇದ್ವು. ಒಟ್ನಲ್ಲಿ ಸೋಷಿಯಲ್ media ವನ್ನ ಪೂನಂ ಪಾಂಡೆ ಚೆನ್ನಾಗಿ ಬಳಸಿಕೊಂಡು ಜನಪ್ರಿಯತೆಯನ್ನ ಪಡೀಬಹುದು ಅಂತ ಸಾಬೀತು ಮಾಡಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ವಿವಾದಗಳ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಈಗ ಪೂನಂ ಪಾಂಡೆ ಅವರ ನಿಧನದ ಸುದ್ದಿ ಬಂದಿದೆ. ಮೃತರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಓಂ ಶಾಂತಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.